ಯವ್ವ, ನಿಂಗಣ್ಣ ನಮ್ಮನ್ ಬರಾಕ್ ಹೇಳಿಲ್ಲ, ಈ ನಾಗಪ್ಪ ಮಾವ ಬೇಕಂತ ನಮ್ಮನ್ ಮನಿ ಬಿಟ್ಟು ಕಳ್ಸಕತ್ತೇನ. ಎಲ್ಲಾ ಶಾಂತಿ ಕುಮ್ಮಕ್ಕ. ನಮ್ ಕಮಲಿ ಬಾಳ್ ಹಾಳ್ ಮಾಡಿರ ಆ ಶಾಂತಿನ ಸುಮ್ನೆ ಬಿಡ್ಬಾರ್ದ್ ಬೇ. ಹೆಂಗಾರ ಮಾಡಿ ಆಕಿ ಈ ಮನಿ ಬಿಟ್ಟು ಹಾಳಾಗ್ ಹೋಗಂಗ್ ಮಾಡ್ಬೇಕು. ನಮ್ ಕಮಲಿಗ್ ಸಿಗ್ದಿರ ಈ ಜೀವನ ಈಕಿಗೂ ಸಿಗ್ಬಾರ್ದ. ತನ್ನ ಮನೆಗೆ ಹೊರಡಲು ಅಣಿಯಾಗುತ್ತಿದ್ದ ತಾಯಿಯ ತಲೆ ತಿರುಗಿಸಿದ ಸುಚಿತ್ರ ಶಾಂತಿ ವಿರುದ್ಧ ಚಾಡಿ ಹೇಳಿದ್ದಳು. ಮೊಮ್ಮಗಳು ಕಮಲಿ ನೆನಪಾಗುತ್ತಲೇ ಅವರ ತಲೆ ಹೊಕ್ಕಿತು ಮನೆ ದೇವರ ಹಬ್ಬ. ಹೌದ್, ನನ್ನ ಮೊಮ್ಮಗಳಿಗೆ ಅನ್ಯಾಯ ಆಗೇತಿ, ನಾ ಸುಮ್ನ ಕೂರ್ಬಾರ್ದು, ಆ ಸೊಕ್ಕಿನ ಶಾಂತಿ ಸೊಂಟ ಮುರಿಬೇಕು ತನ್ನೊಳಗೆ ಶಪಥಗೈದ ಮುದುಕಿ, ಈಗೇನ್ ಮಾಡನಂತಿ ಎಂದಿತು. ಇವತ್ ನಾ ಏರಿ ಮ್ಯಾಲ ಹೊಂಟಾಗ ಶಾಂತಿ ಅದ್ಯಾರ್ದ ಕೂಡ ಗಾಡ್ಯಾಗ ಹೊಂಟದ್ಲು ಸಾಲಿ ಕಡಿಗೆ. ನಾ ಕಣ್ಣಾರ ನೋಡಿನ್ವಾ. ಅದ್ನ ಮುಂದಿಟ್ಕಂದು ಆಕಿ ಸರಿ ಇಲ್ಲ ಅಂತ ನಂಬ್ಸಿ ತವ್ರ ಮನಿಗ್ ವಾಪಸ್ ಕಳ್ಸಿ ನಾವ್ ಅಲ್ಲಿಂದ ಹೊಂಡಣ. ಅಲ್ಲಿ ಮಟ ಇಲ್ಲೇ ಇರಾನ, ನೀ ಏನಂತಿ ಎಂದಾಗ ಅಡ್ಡಡ್ಡ ತಲೆಯಾಡಿಸಿದ ಮುನಿಯಮ್ಮ ಮಗಳ ಮಾತಿಗೆ ಒಪ್ಪಿಗೆ ಸೂಚಿಸಿದರು. ಮಣ್ಣು ರಸ್ತೆಯ ಅಂಚಿನಲ್ಲೊಂದು ಪುಟ್ಟ ಗುಡಿಸಿಲಿನಂತಿರುವ ಅಂಗಡಿ. ಹಾಕಿರುವುದು ಎರಡು ಮರದ ಬೆಂಚ್. ವಯಸ್ಸಾದ ಕೆಲವು ಗಂಡಸರು ಹಾಡುಹಗಲೇ ಅಲ್ಲಿ ಮುತ್ತಿಗೆ ಹಾಕಿದಂತಿದೆ. ಅಲ್ಲಿ ನೆಲ ಅಳೆಯುವಂತೆ ನಡೆಯುವವರನ್ನು ನೋಡಿದ ತಕ್ಷಣ ಹೇಳಬಹುದು ಅದು ಸಾರಾಯಿ ಅಂಗಡಿಯೆಂದು. ಅಂಗಡಿಯೊಳಗೆ ಬೆಂಚಿನ ಮೇಲೆ ಕುಳಿತಿದ್ದ ರಾಮ ಮಾಡುವ ಕೆಲಸ ಬಿಟ್ಟು ಕುಡಿಯಲು ಬಂದವನು. ಕುಡಿಯಬೇಕೆಂದು ಧೈರ್ಯವೇನೋ ಮಾಡಿಕೊಂಡು ಬಂದಿದ್ದಾನೆ. ಆದ್ರೂ ಒಳಗೊಂದು ಭಯ, ತಂದೆ ಸ್ನೇಹಿತರು ಯಾರಾದರೂ ನೋಡಿದ್ರೆ. ರಾಮಣ್ಣ, ನೀ ಇಲ್ಲೇನ್ ಮಾಡಕತ್ತೀಯೋ? ಅಲ್ಲಿ ನಿಮ್ಮಪ್ಪ ನಿನ್ನ ಹುಡ್ಕಾಕತ್ತೇನ? ಕೊನೆಗೂ ಪರಿಚಿತರೊಬ್ಬರು ರಾಮನ ಗುರುತು ಹಿಡಿದೇ ಬಿಟ್ಟರು. ಇಲ್ ಕಾಕ, ನಮ್ ಮುನಿಯಮ್ಮಜ್ಜಿ ತಗೊಂಡ್ ಹೋಗಕ್ ಬಂದಿದ್ದೆ. ನಮ್ಮ ಅಪ್ಪಗ್ ಗೊತ್ತಾದ್ರ ಬೈತಾನಂತ ಹೇಳಿಲ್ಲ ಎಂದವನು ಅಜ್ಜಿಯ ಮರ್ಯಾದೆ ತೆಗೆದು ನಿಧಾನವಾಗಿ ಮೇಲೆದ್ದು ಪಂಚೆ ಕಟ್ಟಿಕೊಂಡ. ಮುಖದ ಮೇಲೆ ಬಾರದ ನಗು ಹೊತ್ತವನನ್ನು ವಿಚಿತ್ರವೆಂಬಂತೆ ನೋಡಿದ ಜನರು ಮತ್ತೆ ತಮ್ಮ ಕಾರ್ಯದಲ್ಲಿ ನಿರತರಾದರು. ಹೊಗ್ಗ ಅವನವ್ನ, ಎಲ್ಲೂ ನೆಮ್ಮದಿನ ಇಲ್ಲ ಗೊಣಗುತ್ತಲೇ ಹೊರಬಂದ ರಾಮ ಪುನಃ ಬೈಕೇರಿದ. ಮನೆಗೆ ಬಂದು ಗಾಡಿ ನಿಲ್ಲಿಸಿ ಟ್ರ್ಯಾಕ್ಟರ್ ಚಾಲು ಮಾಡಿದವನು ಅಪ್ಪ ಹೇಳಿದ ಹೊಲದ ಕಡೆಗೆ ನಡೆದ. ಅತ್ತ ನಡೆಯುವಾಗ ಮನಸ್ಸಿಗೊಂಥರ ಖುಷಿ. ಕಾರಣ ಎರಡೆರಡು. ಹುಡುಗಿಯರ ಕಾಲೇಜು ಹತ್ತಿರವಾಗುವುದಲ್ಲದೆ ಶಾಂತಿ ಶಾಲೆ ಮುಗಿಸಿ ಅದೇ ದಾರಿಯಲ್ಲಿ ನಡೆದು ಬರುವುದು. ಮಕ್ಕಳನ್ನು ಆಟಕ್ಕೆ ಬಿಟ್ಟ ಅವಧಿಯಲ್ಲಿ ಬೇರೆ ಕ್ಲಾಸ್ ಇರದ ಕಾರಣ ಶಾಂತಿ ಮಕ್ಕಳ ಆಟ ನೋಡುತ್ತಾ ಅಂಗಳದಲ್ಲಿದ್ದ ಕಟ್ಟೆ ಮೇಲೆ ಕುಳಿತಿದ್ಲು. ಮನಸ್ಸು ರಾಮನ ಕುರಿತು ಯೋಚಿಸುತ್ತಿತ್ತು. ಅವನು ಒಳ್ಳೆಯವನೋ ಕೆಟ್ಟ ಕೆಟ್ಟವನೋ ಎಂಬ ತರ್ಕ ಅವಳಲ್ಲಿ. ಕುಡಿತಾನೆ, ಬೀಡಾ ಪಾನ್ ತಿಂತಾನೆ. ಹೀಗೆ ಮುಂದುವರೆದ್ರೆ ಅವನ ಆರೋಗ್ಯದ ಗತಿ ಏನು? ನಾನಂದ್ರೆ ಅಸಡ್ಡೆ ಅವನಿಗೆ. ನನ್ನ ಮಾತು ಕೇಳೋ ಜಾಯಮಾನವಲ್ಲ. ಏನ್ ಮಾಡ್ಲಿ? ಮಾವಂಗ್ ಹೇಳಿದ್ರೆ ಎರಡೇಟು ಕೊಡ್ಬೋದು ಅಷ್ಟೇ. ಆದರೆ ರಾಮ ಚಿಕ್ಕ ಮಗು ಅಲ್ಲ, ಹೊಡೆತದಿಂದ ಸರಿ ಹೋಗಲ್ಲ. ಏನಾದರೂ ಮಾಡಬೇಕು. ಯೋಚಿಸುತ್ತಾ ಆಳಕ್ಕೆ ಇಳಿದು ಹೋಗಿದ್ದಳು ಶಾಂತಿ.
ಏನ್ ಮೇಡಂ, ಮಕ್ಕಳ ಜೊತೆ ಆಟ ಆಡೋ ಮನ್ಸಾಯ್ತಾ? ನಿಮ್ಮನ್ನ ಮಾತಾಡ್ಸೋಕೆ ನಾವೆಲ್ಲ ಸ್ಟಾಫ್ ರೂಮಲ್ಲಿ ಕಾಯ್ತಾ ಇದ್ರೆ ನೀವು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಾ? ತುಂಬ ಡಲ್ ಆಗಿದ್ದೀರಿ, ಏನಾದರೂ ಸಮಸ್ಯೆ ಇದೆಯಾ? ಸಭ್ಯತೆಯಲ್ಲೇ ಕೇಳಿದ ಪ್ರಮೋದ್ ಅವಳ ಅವಳ ಪಕ್ಕ ಕೊಂಚ ಅಂತರದಲ್ಲಿ ಕುಳಿತ. ಅವನಿಗೆ ಪ್ರತ್ಯುತ್ತರವಾಗಿ ಚಂದದ ನಗು ನೀಡಿದಳು ಶಾಂತಿ. ಮೇಡಂ, ನಿಮ್ಮ ನಗು ಕೃತಕ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಸಮಸ್ಯೆ ಇದ್ರೆ ಬೇರೆಯವರೊಂದಿಗೆ ಹಂಚ್ಕೊಳ್ಳಿ. ಪರಿಹಾರ ಸಿಗದಿದ್ರೂ ಮನಸ್ಸಿಗೆ ಹಗುರಾಗುತ್ತೆ. ನನ್ನೊಂದಿಗೆ ಹಂಚ್ಕೋಬೇಕು ಅಂತ ಒತ್ತಾಯ ಏನಿಲ್ಲ. ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಅಷ್ಟೇ ಸರ್ ಎಂದವಳು ಮಾತು ಮೊಟಕು ಮಾಡಿದಳು. ಅವಳನ್ನು ಮತ್ತೆ ಕೆಣಕುವುದು ಸರಿಯಲ್ಲವೆಂದುಕೊಂಡ ಪ್ರಮೋದ್. ಇಲ್ಲಿ ಹೆಚ್ಚಿನ ಜನ ಲೋಕಲ್ ಭಾಷೆನೇ ಮಾತಾಡ್ತಾರೆ ಮೇಡಮ್, ನಂಗೆ ಅರ್ಥನೇ ಆಗಲ್ಲ. ಅದಕ್ಕೆ ಜಾಸ್ತಿ ಅವರೊಂದಿಗೆ ಮಾತಾಡದೆ ನಿಮ್ಮ ಜೊತೆ ಮಾತಾಡ್ತೀನಿ. ನೀವು ಶುದ್ಧ ಕನ್ನಡ ಮಾತಾಡ್ತೀರಿ ಎಂದ ಸಣ್ಣ ನಗು ನಕ್ಕು. ಹಾಗೇನಿಲ್ಲ ಸರ್, ನನಗೂ ನಮ್ಮೂರಿನ ಭಾಷೆ ಬರುತ್ತೆ. ಇಲ್ಲಿ ನಿಮ್ಮಂತೆ ವರ್ಗಾವಣೆಯಾಗಿ ಬಂದಿರೋ ಟೀಚರ್ಸ್ ಕೆಲವರಿದ್ದಾರೆ. ಅವ್ರ ಜೊತೆ ಮಾತಾಡಿ ಮಾತಾಡಿ ನಮ್ಮ ಜನರ ಜೊತೆ ಕೂಡ ಹೀಗೆ ವ್ಯವಹರಿಸ್ತೀನಿ. ಕೆಲವರು ಅದನ್ನು ನನ್ನ ಓದಿನ ಅಹಂಕಾರ ಅನ್ಕೋತಾರೆ. ನನಗೇನು ಬೇಸರ ಇಲ್ಲಿ ಬಿಡಿ ಎಂದವಳು ವಾಚ್ ನೋಡಿಕೊಂಡು ಮೇಲೆದ್ದಳು. ಅದಾಗಲೇ ಸಮಯವಾಗಿತ್ತು. ಮಕ್ಕಳನ್ನು ಪುನಃ ತರಗ ತರಗತಿಯೊಳಗೆ ಕಳುಹಿಸಿ ಪ್ರಾರ್ಥನೆಗೆ ನಿಲ್ಲಿಸಲು ಹೋದಳು ಶಾಂತಿ. ಅವಳನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದ ಪ್ರಮೋದ್ಗೆ ಅವಳ ವ್ಯಕ್ತಿತ್ವ ಮೆಚ್ಚುಗೆಯಾಗಿತ್ತು. ಶಾಲೆ ಬಿಟ್ಟು ಎದುರಿನ ಮೈದಾನ ದಾಟಿರಲಿಲ್ಲ. ರಭಸದಲ್ಲಿ ಬಂದ ರಾಮನ ಗಾಡಿ ಶಾಂತಿಯ ಮುಂದೆ ರಪ್ಪನೆ ಬ್ರೇಕ್ ಒತ್ತಿತು. ಬೆಚ್ಚಿದ ಶಾಂತಿ ದೊಡ್ಡ ಕಣ್ಣು ಬಿಟ್ಟಳು. ಹತ್ತು ಗಾಡಿನ ಎಂದ ಎತ್ತಲೋ ನೋಡುತ್ತ. ನಾನೇನು ಚಿಕ್ಕ ಮಗು ಅಲ್ಲ, ಮನೆಗೆ ಬರ್ತೀನಿ ನಡಿ ನೀನು ಗದರಿದಳು ಶಾಂತಿ. ಯಾವ್ಯಾವಂದ ಗಾಡ್ಯಾಗ ಹೋಗ್ಕಿದಿ, ನನ್ನ ಗಾಡಿ ಹತ್ತಂದ್ರ ಅದ್ಯಾಕೆ ಹಿಂಗಾಡ್ತಿ? ತುಸು ಅಸಮಾಧಾನ ತೋರಿದ. ಅವನ ಮಾತಿನ ಮರ್ಮವನ್ನು ಬೇರೆ ರೀತಿ ಅರ್ಥೈಸಿಕೊಂಡ ಶಾಂತಿ, ನಾನೇನಾದ್ರೂ ಮಾಡ್ತೀನಿ ನಿಂಗ್ಯಾಕೆ? ನಿಂಗೆ ಬರೋಕ್ ಹೇಳಿದ್ನಾ? ನಿಂದೆಷ್ಟಿದೆ ಅಷ್ಟು ನೋಡ್ಕೊ. ಲೇಟ್ ಆದಾಗ ಬರೋಲ್ಲ, ಈಗ ಓಡೋಡ್ ಬಂದಿದ್ದಾನೆ. ಎಷ್ಟಂದ್ರೂ ಆ ಅನುಮಾನ ಪಡೋ ಮನೆಯವ್ರ ಮಗ ಅಲ್ವಾ ನೀನು? ತಾಯಿ ಅಂತೆ ಮಗ ಎಂದು ಬಿಟ್ಟಳು ಕೋಪದಲ್ಲಿ. ಈಗ ಯಾವ್ಯಾಕಿಲ್ಲ ಈಕಿ? ಅದೇನ ಅಂತಾರಲ್ಲ, ಪಾಪ ಅಂತ ಪಾಲ್ ಹಾಕಿದ್ರೆ ಎಲ್ಲ ಐತಿ ಅಂತ ಎದ್ ಬಂದು ಎದಿಗೋದ್ರಂತ ಅಂತಕಿ ನೀನು. ಮೈಯಾಗ ಪಾವು ಜಿಗಟಿಲ್ಲ ಅಂದ್ರು ಇಂಥ ಸೊಕ್ಕಿಗೇನು ಕಮ್ಮಿ ಇಲ್ಲ ನೋಡ. ನಮ್ಮವನ ಬಗ್ಗೆ ಮಾತಾಡಿಯಲ್ಲ, ಬಾ ಇವತ್ತು ಮನೆಗೆ ಐತ್ ನಿನಗೆ ಮಾರಿ ಹಬ್ಬ ಗದರಿದವನು ಗಾಡಿ ಹತ್ತಿ ಹೊರಟು ಹೋದ. ಕೊಂಚ ದೂರದಲ್ಲಿ ಗಾಡಿ ನಿಲ್ಲಿಸಿ ಅವಳ ಮಾತು ಕೇಳಿಸಿಕೊಂಡ ಪ್ರಮೋದ್ಗೆ ಶಾಂತಿ ಜೀವನ ಸರಿಯಿಲ್ಲವೆಂದು ತಿಳಿದು ಹೋಯಿತು. ರಾಮ ಸುಜಾತಳಿಗೆ ವಿಷಯ ಹೇಳುವೆನೆಂಬ ಗಾಬರಿಯೊಂದಿಗೆ ಮನೆ ಕಡೆ ಹೆಜ್ಜೆ ಹಾಕಿದಳು ಶಾಂತಿ. ಯಾಕ ವಿಷಯ ತಿಳಿತಾನೆ? ಕಮ್ಲಿಗ ಮಾಸ್ತರ್ ಸಂಬಂಧ ಕೇಳ್ಕೊಂಡ್ ಬಂದಾರಂತ. ರಾಮನ್ ಕೂಡ ಮದ್ವೆ ಮುರಿದ್ ಬಿತ್ತು ಅಂತ ಭಾಳ ಬ್ಯಾಸರಾಗಿದ್ದ ನಮ್ಮಣ್ಣ. ಈಗ ಎಲ್ಲ ಒಳ್ಳೇದ ಆಗಕತ್ತೈತಿ. ಯಾವ ಕಟ್ ಕೆಟ್ಟ ಕಣ್ಣು ಬೀಳ್ದಿದ್ದಂಗ ನಮ್ಮ ಹುಡ್ಗಿ ಲಗ್ನ ಆದ್ರ ನಂಗೆ ಆಟ ಸಾಕು ನೋಡವ. ಊರೂರು ಸುದ್ದಿ ಕಲೆ ಹಾಕುವ ಸುಚಿತ್ರ ತನ್ನಕ್ಕನ ಬಳಿ ಬಹಳ ಖುಷಿಯಲ್ಲಿ ಕಮಲಿ ವಿಷಯ ಹೇಳಿಕೊಂಡಳು. ಅವಳ ಮಾತು ಕೇಳಿದ ಸುಜಾತಳಿಗೆ ಕಮಲಿಯನ್ನು ತಂದುಕೊಳ್ಳುವ ಸಲುವಾಗಿ ಪಟ್ಟ ಪಾಡು ನೆನಪಾಗಿ ಸಣ್ಣ ಬೇಸರವಾಯಿತು. ಬೇಸರ ಹೆಚ್ಚುವ ಹೊತ್ತಿಗೆ ಬಾಗಿಲು ಸರಿಸಿ ಒಳ ಬಂದಿದ್ದಳು ಶಾಂತಿ.
ಅವಳ ಮುಖ ನೋಡುತ್ತಲೇ ಸುಜಾತಳ ಮುಖ ಗಂಟಿಕ್ಕಿಕೊಂಡಿತು. ಅತ್ತೆಯ ಮುಂದೆ ಕಿವುಡಿಯಂತಿರುವ ಶಾಂತಿ, ರಾಮ ವಿಷಯ ಹೇಳಿರಬಹುದಾ ಎಂಬ ಅನುಮಾನದಲ್ಲಿ ತನ್ನ ಕೋಣೆಗೆ ಹೋಗಿ ಪುಸ್ತಕ ಬ್ಯಾಗ್ ಇಟ್ಟು ಕೈಕಾಲು ಮುಖ ತೊಳೆದು ಅಡುಗೆ ಮನೆ ಹೊಕ್ಕಳು. ಅತ್ತ ಮುನಿಯಮ್ಮ ಮುದ್ದಿನ ಮೊಮ್ಮಗಳ ಮದುವೆ ಸಮಾಚಾರ ಕೇಳಿ ಕಿವಿ ಅರಳಿಸಿ ಕುಳಿತಿದ್ದರು. ಒಳ್ಳೆದಾಗ್ಲಿ ಬಿಡವ್ವ ಎಂದ ಸುಜಾತ ನಿಟ್ಟುಸಿರು ಹೊರ ಚೆಲ್ಲಿದಳು. ಒಳ್ಳೇದ ಆಕತಿ, ಆದ್ರ ನೀ ಸ್ವಲ್ಪ ದೊಡ್ಡ ಮನ್ಸು ಮಾಡ್ಬಕು. ಹೊಸ ರಾಗ ತೆಗೆದಳು ಸುಚಿತ್ರ. ನಾನೇನ್ ಮಾಡ್ಬೇಕು? ಹುಬ್ಬು ಗಂಟಿಕ್ಕಿ ನೋಡಿದಳು ಸುಜಾತ. ಯಕ್ಕ, ನಿಂಗ ತಿಳ್ದತಿ ಕಮಲಿ ಮತ್ ರಾಮನ್ನ ಇಳೇವು ಕಾರ್ಯ ಆ ಮನ್ಯಾಗ ನಡ್ದಿತ್ತು. ಈಗ ಮತ್ತ ಅದೇ ಇಳೇವು ಮದ್ವಿ ಮಾಡಕ್ ಹೋದ್ರ ಜನ ತಲಿಗೊಂದು ಮಾತಾಡ್ತಾರ. ಅದಕ್ಕ ಕಾರ್ಯ ಕಟ್ಲೆ ಎಲ್ಲ ಇಲ್ಲೇ ಮಾಡ್ಬೇಕು ಅನ್ಕಂಡಾನ ನಿಂಗಣ್ಣ. ನೀ ನಾಗಪ್ಪ ಮಾವನ್ ಕೂಡ ಮಾತಾಡ್ ನೋಡು ಎಂದಾಗ ಹೌಹಾರಿದಳು ಸುಜಾತ. ನಾಗಪ್ಪ ಒಪ್ಪುವುದಿಲ್ಲವೆಂದು ಗೊತ್ತಿರುವಾಗ ಇದು ಸಾಧ್ಯವಿರದ ಮಾತು. ಅತ್ತಿತ್ತ ಕಣ್ಣಾಡಿಸಿದ ಸುಜಾತ, ನನ್ನ ಮಾತು ಯಾವ ನಾಯಿ ಕೇಳ್ತತಿ ಈ ಮನ್ಯಾಗ? ಹೋಗಿ ಆ ಕಟ್ಟಿಗೆಂತ ಸೊಸಿ ಹತ್ರ ಹೇಳು, ನನ್ನ ಗಂಡ ಒಪ್ತಾನ ಎಂದಳು ಶಾಂತಿ ಕಡೆ ಉರಿಗಣ್ಣು ಬೀರುತ್ತ. ಶಾಂತಿ ನೆಮ್ಮದಿ ಕೆಡಿಸುವ ಯೋಚನೆಯಲ್ಲಿರುವ ಸುಚಿತ್ರ ಅವಳಲ್ಲಿ ಹೋಗಿ ವಿಷಯ ಪ್ರಸ್ತಾವನೆ ಮಾಡಲು ಹಿಂಜರಿದಳು. ಆದರೆ ಇನ್ನೊಂದು ಅಸ್ತ್ರ ರಾಮನನ್ನು ಮುಂದೆ ಬಿಡಲು ನಿರ್ಧರಿಸಿದಳು. ಇದೇನ್ ಕೋಳಿ ಸಾರ? ನಿಮ್ಮವ್ವ ಇದನ್ನ ಹೇಳ್ಕೊಟ್ಟಾಳ ನಿಂಗೆ? ಇರ್ಬರ ಖಾರ ಪೂರ ಸಾರಾಗ ಐತಿ. ರೊಟ್ಟೆ ಅಂತೂ ಒಲಿ ತುಂಬಕ್ ತರ ಕುಳ್ಳಾಗ್ಯಾವು. ಕುಣ್ಕಂತ ಸಾಲಿಗೆ ಹೋಗಿ ಬರ ಇರೋ ದೌಲತ್ತು ಅಡ್ಗೆ ಮನೆಗಿರಲ್ಲ ನಿನಗೆ. ಸುಜಾತ ಸೊಸೆಯನ್ನು ತರಾಟೆಗೆ ತೆಗೆದುಕೊಂಡರೆ ಅದನ್ನು ಕೇಳುತ್ತಿದ್ದ ರಾಮ ಮುಸಿ ಮುಸಿ ನಗುತ್ತಿದ್ದ. ಸಾರು ನಿಜವಾಗ್ಲೂ ಖಾರವಾಗಿದ್ರಿಂದ ಕೊಂಚ ಮೌನ ವಹಿಸಿದರು ನಾಗಪ್ಪ. ಇನ್ನು ಮುನಿಯಮ್ಮ ಹಾಗೂ ಸುಚಿತ್ರರಿಗಂತೂ ಖುಷಿಯೋ ಖುಷಿ. ಬದುಕು ಬಾಳೆ ಕಲ್ತಿದ್ರೇನಲ್ಲಕ್ಕ ನೆಟ್ಟಗೆ ಕೆಲಸ ಮಾಡೋದು. ನಮ್ಮ ಕಮ್ಲೆ ಆಗಿದ್ರ ಪಟ ಪಟ ಅಂತ ಮಾಡಿ ಮುಗ್ಸಕ್ಕಿ. ಎಲ್ಲಾರು ಬ್ಯಾಡಂತ ಬೀಸೋಗ್ದಿರ ತಿಪ್ಪಿ ಕಸ ತಂದು ಮನೆಗೆ ಇಟ್ಕಂದಿರಿ, ಇನ್ನೇನಕ್ಕತಿ? ಮಾಡಿದ್ದುಣ್ಣ ಮರಯ್ಯ ಅಂತ ತಿಂದೇಳ್ಬೇಕಾಟ. ಸುಚಿತ್ರಾಳ ವ್ಯಂಗ್ಯ ಕಿವಿ ತಲುಪುತ್ತಲೇ ಸಿಡಿದೆದ್ದ ನಾಗಪ್ಪ, ಇದ ಕಡೆ ಸಲ ಹೇಳಕತ್ತೇನಿ, ಮನಿ ಹೆಂಗ್ಸರ್ ಸರಿಯಾಗಿ ಕೇಳಿಸ್ಕೇರ್ರಿ. ಅವಸರದಾಗ ಹೆಚ್ಚು ಕಮ್ಮಿ ಆಗೇತಿ, ತಿನ್ನಂಗಿದ್ರ ತಿನ್ರಿ, ಇಲ್ಲಾಂದ್ರೆ ಎದ್ದೋಗಿ ಬ್ಯಾರೆ ಮಾಡ್ಕೊಂಡ್ ತಿನ್ರಿ. ಅದೆಲ್ಲ ಬಿಟ್ಕಂದ್ ಹಗ್ಲು ಮುಗ್ಲು ನನ್ನ ಸೊಸಿಗ್ ಬೈಕ್ಯಂತ ಕುಂತ್ರ ಒಬ್ಬೊಬ್ಬಕಿನೂ ಬಟ್ಟಿ ಬರಿ ಸಮೇತ ಹೊರ ಹಾಕ್ತಾನಿ, ಹುಷಾರ್. ಕೈ ತೊಳೆದು ಹೆಗಲ ಮೇಲಿನ ಟವೆಲ್ಗೆ ಕೈ ಒರೆಸಿಕೊಂಡ ನಾಗಪ್ಪ ಶಾಂತಿ ಕಡೆ ತಿರುಗಿ, ಶಾಂತಿ ಸ್ವಲ್ಪ ನೋಡ್ಕೊಂಡ್ ಖಾರ ಹಾಕವ್ವ, ನೀ ಬ್ಯಾರೆ ಏನಾರ ಮಾಡ್ಕೊಂಡ್ ಉಣ್ಣು, ಇಟ್ಟೊಂದು ಖಾರ ನೀನು ತಿನ್ನಲ್ಲ ಎಂದಾಗ ಶಾಂತಿಯ ಕಣ್ಣು ತುಂಬಿತು. ಎಂಜಲು ತಟ್ಟೆ ಎತ್ತಿಟ್ಟು ಹೊರಗಡೆ ವಿಶಾಲವಾದ ಜಗಲಿ ಮೇಲೆ ಕುಳಿತಿದ್ದ ಮಾವನ ಪಕ್ಕ ಬಂದು ಕುಳಿತ ಶಾಂತಿ, ತಪ್ಪಾಯ್ತು ಮಾವ, ಯಾವುದೋ ಯೋಚನೆಲಿ ಖಾರ ಜಾಸ್ತಿ ಹಾಕ್ಬಿಟ್ಟೆ, ಗೊತ್ತಾಗ್ಲಿಲ್ಲ ಎಂದಳು ತಲೆ ತಗ್ಗಿಸಿ. ಆತ್ ಬಿಡವ್ವ, ಅದಕ್ಯಾಕೆ ಚಿಂತೆ ಮಾಡ್ತಿ? ತಲ್ಯಾಗ ಏನಾರ ಯೋಚನೆ ಇದ್ರೆ ಹಿಂಗೆ ಆಕತಿ, ಅದಕ್ಕೆ ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನೀ ಉಂಡೇನಿಲ್ಲ? ಅವಳತ್ತ ಪ್ರಶ್ನಾರ್ಥಕ ನೋಟ ಬೀರಿದರು ನಾಗಪ್ಪ.
ನಂದು ಊಟ ಆಯ್ತು, ತಗೊಳ್ಳಿ. ತಾಂಬೂಲ ತಟ್ಟೆಯನ್ನು ಅವರ ಕೈಗಿಟ್ಟು ಹೊರಡಲು ಅಣಿಯಾದವಳನ್ನು ಪುನಃ ಕರೆದ ನಾಗಪ್ಪ, ಶಾಂತಿ, ನಿನ್ನ ಮತ್ತೆ ರಾಮನ ನಡವಳಿಕೆ ಎಲ್ಲ ಸರಿ ಐತಿಲ್ಲೋ? ಎಂದರು ಎಲೆ ಮಡಚಿ ಬಾಯಿಗಿಟ್ಟುಕೊಳ್ಳುತ್ತ. ಸರಿಯಿದೆ ಮಾವ, ಯಾಕೆ? ಅವಳ ಧ್ವನಿಯಲ್ಲಿ ತುಸು ಏರುಪೇರಾಯಿತು. ಅನುಭವಿ ಕಿವಿಗಳು ಅದನ್ನು ಗುರುತಿಸಿತ್ತು. ನೋಡವ್ವ, ನೀನು ಅವನು ಚಿಕ್ಕ ವಯಸ್ಸ್ದಾಗ ಜೊತಿಗೆ ಇದ್ರಿ. ಅವಾಗ ರಾಮನೂ ಬಲೇ ಇದ್ದ. ಮಕ್ಳಾಟದಾಗ ಆಗಿದ್ದ ಒಂದ ಒಂದು ಸಣ್ಣ ವಿಷಯನ ನಿಮ್ಮಪ್ಪ ದೊಡ್ಡದ್ ಮಾಡಿ ನಿನ್ನ ಬಾಳೆವ್ ಕೆಡ್ಸಿದ. ನನ್ನ ಮ ರಾಮನೂ ದಾರಿ ತಪ್ಪಿದ. ಇಡೀ ಊರಿಗೂರ ನನ್ನ ಮಗನ್ನ ಛೀ ಥೂ ಅಂದಾಗ ನಂಗೂ ಸಂಕಟ ಆಕತಿ. ಆದ್ರೆ ನಾನು ಏನು ಮಾಡಲಿ? ಈಗ ಅವನಿಗೆ ಹೊಡೆದು ಬಡ್ದು ಮಾಡಿದ್ರ ನನ್ನ ಮೇಲೆ ಸಿಟ್ಟಾಕನ ಹೊರತು ಬುದ್ಧಿ ಕಲಿಯಲ್ಲ. ನೀನು ನನ್ನ ಮನೆ ಮಹಾಲಕ್ಷ್ಮಿ ಇದ್ದಂಗ. ಹೆಂಗಾರ ಮಾಡಿ ನನ್ನ ಮಗನ ಸರಿ ಮಾಡುವ. ಅವ ಮೊದ್ಲಿನಂಗಾದ್ರೆ ನಂಗೆ ಆಟ ಸಾಕು. ನಾನು ಬಿದ್ದೋಗ ಮರ, ಮುಂದ ಜವಾಬ್ದಾರಿ ತಗೋಬೇಕು ಅವನು. ಹಿಂಗ ಊರ್ ಮ್ಯಾಲ ಅಡ್ಡಾಡ್ತಿದ್ರೆ ಹೆಂಗಾಕತಿ? ತನ್ನಳಲು ಸೊಸೆ ಮುಂದೆ ತೋಡಿಕೊಂಡ ನಾಗಪ್ಪ ಹೊಸ ಕೆಲಸವೊಂದನ್ನು ಶಾಂತಿಗೆ ವಹಿಸಿದ್ದರು. ಮಗಳಂತೆ ಜೋಪಾನ ಮಾಡುವ ಮಾವನ ಮಾತನ್ನು ಅವಳಿಂದ ತೆಗೆದುಹಾಕಲಾಗಲಿಲ್ಲ. ರಾಮನ ಮೇಲೆ ಬೆಟ್ಟದಷ್ಟು ಕೋಪವಿದ್ರೂ ಸಹ ತಾಳ್ಮೆಯಿಂದ ಬದಲಿಸುವ ಕಾರ್ಯ ಮಾಡಲೇಬೇಕಿತ್ತವಳು. ಕಣ್ಣೆತ್ತಿ ಮಾವನ ಕಡೆಗೊಮ್ಮೆ ನೋಡಿದ ಶಾಂತಿ, ಚಿಂತೆ ಮಾಡಬೇಡಿ, ಅವನನ್ನು ಬದಲಾಯಿಸೋಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ ಎಂದಳು ವಿಶ್ವಾಸದಿಂದ. ಅತ್ತ ಅಂಗಳದಲ್ಲಿ ಬೆಳದಿಂಗಳಿಗೆ ಹಾಸಿಗೆ ಹಾಸಿಕೊಂಡು ಕುಳಿತಿದ್ದ ಬಸಪ್ಪ ದಂಪತಿಗಳು ಮಾವ ಸೊಸೆಯ ಮಾತು ಕೇಳಿ ಭಾವುಕರಾಗಿದ್ದರು. ಮಗಳ ಹೊಸ ಪ್ರಯತ್ನಕ್ಕೆ ಯಶಸ್ಸು ಸಿಗಲೆಂದು ಮನೆದೇವರಿಗೆ ಮೊರೆಯಿಟ್ಟಳು ಸಾವಿತ್ರಿ.